ಕಾರ್ಕಳದ ಆನೆಕೆರೆ ಚತುರ್ಮುಖ ಕೆರೆ ಬಸದಿ ಜೀರ್ಣೋದ್ಧಾರ ಕಾರ್ಯಕ್ರಮದ ಅಂಗವಾಗಿ ಜನವರಿ ಹದಿನೆಂಟರಿಂದ ಜನವರಿ ಇಪ್ಪತ್ತೆರಡರವರೆಗೆ ಪಂಚಕಲ್ಯಾಣ ಮಹೋತ್ಸವ ನಡೆಯಲಿದೆ. ಈ ಬಸದಿಯ ಸಂಪೂರ್ಣ ವಿವರವನ್ನು ನೀಡುವಂತಹ ವೆಬ್ಸೈಟ್ ಅನ್ನ ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷರಾಗಿರುವ ಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಭೇಟಿ ನೀಡಿ ವೆಬ್ಸೈಟ್ ಅನ್ನು ಬಿಡುಗಡೆಗೊಳಿಸಿದರು.
ಕಾರ್ಕಳದ ಭಗವಾನ್ ಬಾಹುಬಲಿಯನ್ನು ಸ್ಮರಿಸುತ್ತಾ, ಮಠದ ಪೂಜ್ಯ ಶ್ರೀಗಳವರನ್ನು ಕೂಡ ವಂದಿಸುತ್ತಾ, ಇಲ್ಲಿ ಸೇರುವಂಥ ಎಲ್ಲ ಆತ್ಮೀಯರೇ, ಕಾರ್ಕಳಕ್ಕೆ ಸ್ವರ್ಣಯುಗ ಪ್ರಾರಂಭ ಆಗಿದೆ ಅಂತ ಕಾಣಿಸ್ತದೆ. ಹಾಗಾಗಿ ಅನೇಕ ಬೆಳವಣಿಗೆ ಕಾರ್ಯಕ್ರಮಗಳು ಸ್ವಾಭಾವಿಕವಾಗಿ ನೆರವೇರ್ತಾ ಇದೆ. ಇದು ಯಾರ ಪ್ರಯತ್ನದ ಫಲವೂ ಅಲ್ಲ, ಆದರೆ ಈ ಮಣ್ಣಿನ ಗುಣ ಮತ್ತು ಮಣ್ಣಿನ ಸತ್ವದಿಂದ ಹಾಗಾಗ್ತದೆ ನಾನು ತಿಳಿದಿದ್ದೇನೆ. ಶ್ರೀಮಠದ ಜೀರ್ಣೋದ್ಧಾರ ಕೆಲಸ ಪ್ರಾರಂಭ ಆಗಿದೆ. ಅದರ ಜೊತೆಗೆ ಇಲ್ಲಿ ಚತುರ್ಮುಖ ಕೆರೆ ಬಸ್ತಿಯ ಕೆಲಸ ಅನೇಕ ಇಲ್ಲಿಯ ಜೈನ ಬಂಧುಗಳು, ಯುವಕರು, ವಿಶೇಷವಾಗಿ ಯುವಕರು ಸೇರಿ ಇದನ್ನು ಮುಂದುವರೆ ಮಾಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾರ್ಕಳ ಭೇಟಿಯ ಸಂದರ್ಭದಲ್ಲಿ ಇಲ್ಲಿ ದರ್ಶನಕ್ಕೆ ಮತ್ತು ನೋಡಲಿಕ್ಕೆ ಅನೇಕ ಜಿನ ಮಂದಿರಗಳು ಮತ್ತು ಸುಂದರವಾದಂಥ ಶಿಲಾಮಯವಾದ ದೇಗುಲಗಳು ಸಿಗ್ತಾ ಇದೆ. ರಕ್ಷಣೆ ಅಂತಂದರೆ ಕೇವಲ ಹಳೆಯ ಮಂದಿರಗಳನ್ನು ಹಳೆಯ ರೀತಿಯಲ್ಲಿ ಉಳಿಸ್ಕೊಳ್ಳೋದಲ್ಲ, ಅದು ನವೀಕರಿಸೋದು ಅಂತ ಅರ್ಥ. ಈಗ ನಮ್ಮ ಹೊಸ ಇಲ್ಲಿಯ ಕೆರೆ ಬಸದಿಯಲ್ಲಿ ಹಿಂದೆ ಇದ್ದಂಥ ಮರದ ಪಕ್ಕಾಸುಗಳು ಅಥವಾ ಅದಕ್ಕೆ ಮರದ ಮುಚ್ಚಿಗೆಗಳು ಮತ್ತು ಕೃಷಿಯ ಹಂಚಿನ ಮಾಡನ್ನು ತೆಗೆದು ಶಿಲಾಮಯವಾಗಿ ಇಲ್ಲಿ ಮಾಡಿದ್ದಾರೆ. ಮತ್ತು ಯಾವ ಪ್ರಯತ್ನ, ಯಾವ ಆಸೆಯನ್ನು ಮಾಡದೆ, ಯಾವ ಉಳಿತಾಯದ ಯೋಜನೆಯನ್ನು ಕಲ್ಪನೆ ಮಾಡದೆ ಪೂರ್ಣ ಹಸ್ತದಿಂದ ಮತ್ತು ಪೂರ್ಣ ಮನಸ್ಸಿನಿಂದ ಕೆಲಸವನ್ನು ಮಾಡಿದ್ದರಿಂದಲೇ ಬಹುಶಃ ಶಿಲಾಮಯವಾದಂಥ ಕೆರೆ ಬಸದಿ ನಿರ್ಮಾಣ ಆಗಿದೆ ಅಂತ ನಾನು ಹೇಳ್ತೇನೆ. ಹಾಗಾಗಿ ಇದರ ಪ್ರತಿಷ್ಠೆಗೆ ಎಲ್ಲರೂ ಸಹಕರಿಸಬೇಕು, ಎಲ್ಲರೂ ಭಾಗವಹಿಸಬೇಕು ಮತ್ತು ಸಮಾಜದಲ್ಲಿ ಭೇದಗಳಿಲ್ಲದೆ ಎಲ್ಲರೂ ಸೇರಿ ಈ ಕೆಲಸವನ್ನು ಭಕ್ತಿಯಿಂದ ಮಾಡಬೇಕು ಅಂತ ಹೇಳ್ತಾ, ಇವತ್ತು ಪೂಜ್ಯ ಶ್ರೀಗಳವರ ಕಾಲದಲ್ಲಿ ಇಂಥ ಪರಿವರ್ತನೆಗಳಾಗ್ತಿರುವಂಥದ್ದು ನಮ್ಮ ಬಹಳ ಪುಣ್ಯದ ಕೆಲಸ. ಅವರ ತಪಸ್ಸು ಮತ್ತು ಅವರ ಧ್ಯಾನದಿಂದಾಗಿ ಇವತ್ತು ಅನೇಕ ಕಾರ್ಯಗಳು ನಡೀತಾ ಇದೆ. ಈ ಕಾರ್ಯ ನಿರ್ವಿಘ್ನವಾಗಿ ನಡೀಲಿ ಅಂತ ನಾನು ಪ್ರಾರ್ಥಿಸ್ತೇನೆ ಮತ್ತು ಎಲ್ಲರ ಸಹಕಾರ ಇದಕ್ಕೆ ಇರಲಿ ಅಂತ ಆಶಿಸ್ತೇನೆ. ಯಾರ್ಯಾರು ಇಲ್ಲಿಗೆ ಬರ್ತೀರೋ ಅವರೆಲ್ಲ ನಮ್ಮ ಸಂಘ ಸಮಿತಿಯ ಅಧ್ಯಕ್ಷರಿಗೆ ಅಥವಾ ಸಂಬಂಧಪಟ್ಟ ಸಂಪರ್ಕಾಧಿಕಾರಿಗಳಿಗೆ ಸಂಪರ್ಕ ಮಾಡಿ ತಮ್ಮ ವಿಷಯಗಳನ್ನು ಕೇಳಿಕೊಳ್ಳಿ ಮತ್ತು ವ್ಯವಸ್ಥೆಗಳನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ, ಬಹಳ ಸುಂದರವಾದ ಕೆರೆ ಬಸ್ತಿ. ಇದನ್ನು ಮಾರ್ಗದಲ್ಲಿ ಹೋಗುವಾಗ ಕಣ್ಣು ತುಂಬಿಸ್ಕೊಳ್ಳಿಕ್ಕೆ ಸುತ್ತ ನೀರಿದೆ. ಆಗ ನೀರಿನ ಪ್ರತ್ಯ ಪ್ರತ್ಯಕ್ಷವಾಗಿ ಆ ನೀರಿನಲ್ಲಿ ಪ್ರತಿಬಿಂಬ ಮೂಡಿ ಬಂದಿರೋದ್ರಿಂದ ಬಹಳ ಚೆನ್ನಾಗಿದೆ. ಅದು ಬಹಳ ಸುಂದರವಾಗಿ ಮೂಡಿ ಬರಲಿ ಅಂತ ಆಶಿಸ್ತೇನೆ. ಎಲ್ಲರೂ ಕೂಡ ಇದಕ್ಕೆ ಸಹಕರಿಸಿ ಅಂತ ಹೇಳಿ ಪ್ರಾರ್ಥಿಸ್ಕೊಳ್ತೇನೆ.
ಕಾರ್ಕಳದ ಸ್ವಸ್ತಿ ಶ್ರೀ ಲಲಿತಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಯವರು ಪಾವನ ಸಾನ್ನಿಧ್ಯವನ್ನ ವಹಿಸಿದ್ರು. ಹಿರಿಯರಾದ ಎಂಕೆ ವಿಜಯಕುಮಾರ್, ಜೀರ್ಣೋದ್ಧಾರ ಸಮಿತಿಯ ಕಾರ್ಯಾಧ್ಯಕ್ಷರಾಗಿರುವ ಮಹಾವೀರ್ ಹೆಗಡೆ, ಪ್ರಧಾನ ಕಾರ್ಯದರ್ಶಿ ಭರತ್ ಕುಮಾರ್ ಜೈನ್, ಕೋಶಾಧಿಕಾರಿ ಶೀತಲ್ ಜೈನ್, ಮಹೇಂದ್ರ ವರ್ಮ ಜೈನ್, ಸಂಪತ್ ಜೈನ್ ಹಾಗೂ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರು ಹಾಗೂ ಕಾರ್ಕಳದ ಹಿರಿಯರು ಉಪಸ್ಥಿತರಿದ್ದರು. ಸುವೀರ್ ಜೈನ್ ಕಾರ್ಯಕ್ರಮವನ್ನು ನಿರ್ವಹಿಸಿದ್ರು.
ಪ್ರಸಿದ್ಧ ಕೆರೆ ಬಸದಿಯ ವೀಕ್ಷಣೆ ಮಾಡಲಿಕ್ಕೆ ನಾವು ಇಲ್ಲಿ ಬಂದಿದ್ದೇವೆ. ಬಹಳ ಸುಂದರವಾದ ವಾತಾವರಣವಿದೆ. ಪ್ರಕೃತಿದತ್ತವಾಗಿ ಸುತ್ತಲೂ ನೀರು ನೀರು ಮಧ್ಯದಲ್ಲಿ ಈ ಸುಂದರವಾದ ಚೈತ್ಯಾಲಯ ಇದೆ. ಚತುರ್ಮುಖ, ನಾಲ್ಕು ತೀರ್ಥಂಕರಗಳುಳ್ಳಂಥ ಚತುರ್ಮುಖ ಬಿಂಬಗಳನ್ನು ಇಟ್ಕೊಂಡು ಇಲ್ಲಿ ಹಿಂದೆ ಹಿರಿಯರು ಸ್ಥಾಪನೆ ಮಾಡಿದ್ದಾರೆ. ಅದು ಜೀರ್ಣವಾದಾಗ ಅದನ್ನು ನಮ್ಮ ಇಲ್ಲಿಯ ಶ್ರಾವಕರೆಲ್ಲರೂ ಸೇರಿ ಬಹಳ ಸುಂದರವಾಗಿ ಅದನ್ನು ಶಿಲಾಮಯವಾಗಿ ಮಾಡಿ, ಹಿಂದೆ ಅದಕ್ಕೆ ಹಂಚಿತ್ತು, ಈಗ ಶಿಲೆಯಲ್ಲೇ ಪೂರ್ತಿ ಮಾಡಿ ಇಲ್ಲಿ ಬಂದರೆ, ಯಾರಾದರೂ ಬಂದರೆ ಧ್ಯಾನಕ್ಕೆ, ಪ್ರಾರ್ಥನೆಗೆ, ದರ್ಶನಕ್ಕೆ ಬಹಳ ಯೋಗ್ಯವಾದ ಸ್ಥಾನ ಇದೆ. ಇಲ್ಲಿ ಕುಳಿತುಕೊಂಡು ಅವರು ಧ್ಯಾನ ಮಾಡ್ಬೋದು, ಪ್ರಾರ್ಥನೆ ಮಾಡ್ಬೋದು, ತಪಸ್ಸು ಮಾಡ್ಬೋದು. ಮುನಿಗಳಂತೂ ಇಲ್ಲಿ ಬಂದರೆ ಹೋಗ್ಲಿಕ್ಕೆ ಮನಸ್ಸು ಬರಲಿಕ್ಕಿಲ್ಲ, ಅಷ್ಟು ಸುಂದರವಾದ ವಾತಾವರಣ ಇದೆ. ನಾನು ಬಹಳ ಸಂತೋಷದಿಂದ ಈ ಕಾರ್ಯ ಮಾಡಿದ ಎಲ್ಲರೂ ಕೂಡ ದಾನಿಗಳನ್ನ ಮತ್ತು ಇಲ್ಲಿ ಎದುರು ನಿಂತು ಕೆಲಸ ಮಾಡಿದಂಥ ಎಲ್ಲ ಕಾರ್ಯಕರ್ತರನ್ನ ಅಭಿನಂದಿಸ್ತೇನೆ. ಬಹಳ ಶಾಶ್ವತವಾದ ಕೆಲಸ ಆಗಿದೆ. ಇನ್ನು ಸಾವಿರ ವರ್ಷ ಹೋದರೂ ಈ ಗುಡಿಗೆ ಹಂಚಿಲ್ಲ, ಸಾವಿಲ್ಲ, ಶಾಶ್ವತವಾಗಿ ಉಳಿಯುತ್ತೆ ಅನ್ನೋ ವಿಶ್ವಾಸದೊಂದಿಗೆ ಎಲ್ಲ ಅಭಿನಂದಿಸ್ತೇನೆ. ಇದರ ಪ್ರತಿಷ್ಠೆ ಹದಿನೆಂಟರಿಂದ ಜನ ಜನವರಿ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ನಡೆಯಲಿದೆ. ಆ ದಿನವನ್ನು ನಾನು ಬಹಳ ಕಾತುರದಿಂದ ನೋಡ್ತಾ ಇದ್ದೇನೆ, ಎದುರು ನೋಡ್ತಾ ಇದ್ದೇನೆ. ಸುಂದರವಾದ ಪ್ರದೇಶ ಮಂದಿರವಾಗಿ ಪ್ರತಿಷ್ಠೆ ನಡೆಯುವುದು ದರ್ಶನಕ್ಕೆ ಬಹಳ ಜನಕ್ಕೆ ಯೋಗ್ಯವಾಗಲಿ ಅಂತ ನಾನು ಆಶಿಸ್ತೇನೆ.